ಇಂಟೆಲೆಕ್ಚುಯಲ್ ಕ್ಯೂರಿಯಾಸಿಟಿ ಇದೆ ನಮಗೆ, ಯಾವುದೋ ಒಂದು ವಿಷಯದ ಬಗ್ಗೆ ತಿಳ್ಕೊಳ್ಳುವಂಥ ಒಂದು ಸ್ವಾಭಾವಿಕ ನೇಚರ್ ಇದೆ ನಮ್ಮಲ್ಲಿ. ನನ್ನ ಮಕ್ಕಳು ಬರೀ 7 ವರ್ಷ, ಆ ಮಕ್ಕಳು ನನಗೆ ಪ್ರಶ್ನೆಗಳನ್ನ ಕೇಳೋದು ನಿಲ್ಸೋದೇ ಇಲ್ಲ. ಅದ್ಯಾಕೆ ಹೀಗಿದೆ, ಅದ್ಯಾಕೆ ಹೀಗಿದೆ, ಇದ್ಯಾಕೆ ಹೀಗೆ ನಡೀತಾ ಇದೆ, ಆ ಒಂದು ಕ್ಯೂರಿಯಾಸಿಟಿ ನಮ್ಮ ಚೈಲ್ಡ್ಹುಡ್ನಲ್ಲಿ ಏನಿರುತ್ತೋ ಅದು ಆ್ಯಕ್ಚುಲಿ ಕಡಿಮೆ ಆಗ್ತಾ ಬರುತ್ತೆ. ನಾವು ಓದ್ತಾ ಓದ್ತಾ ಹೆಚ್ಚು ಅಂಕ ಗಳಿಸಿದಷ್ಟು ಪ್ರಾಯಶಃ ಕಡಿಮೆ ಆಗ್ತಾ ಹೋಗುತ್ತೆ ಅನ್ಸುತ್ತೆ. ಹೆಚ್ಚು ಅಂಕ ಗಳಿಸಿದಷ್ಟು ನಮ್ಮ ಗಮನ ಉದ್ಯೋಗದ ಕಡೆ, ಸಂಬಳದ ಕಡೆ ಅಂತ ಕಡೆ ಹೋಗ್ತಾ ಹೋಗುತ್ತೆ. ಸೊ ನಾನು ನಿಮಗೆ ನನ್ನ ಸಲಹೆ ಏನು ಅಂತಂದ್ರೆ, ವಿದ್ಯಾಭ್ಯಾಸವನ್ನು ನಾವು ಮಾಡ್ತಿರೋದು ವಿದ್ಯೆಯನ್ನು ಕಲಿಯೋಕೆ ಅನ್ನೋದು ಮರಿಬೇಡಿ. ಬರೀ ನಾವು ಅಂಕ ಗಳಿಸೋಕ್ಕೆ ಮಾತ್ರ ಅಲ್ಲ, ಇದರ ಜೊತೆಗೆ ಬರೀ ವಿದ್ಯೆ ಮಾತ್ರ ಕಲಿತ್ರೆ ಸಾಲದು, ಜೊತೆಗೆ ನಾವು ನಮ್ಮ ಸಾಮಾಜಿಕ ಕಳವಳಿಯನ್ನ ಯಾವತ್ತೂ ಬಿಡಬಾರ್ದು. ಮಹಾತ್ಮ ಗಾಂಧೀಜಿಯವರು ಅವ್ರು ಹೇಳಿರೋ ಒಂದು ಮಹತ್ವವಾದ ಹೇಳಿಕೆ ಇದೆ. ನಿಮ್ಗೆ ಯಾವ್ದಾದ್ರು ಒಂದು ವಿಷಯದಲ್ಲಿ ಗೊಂದಲ ಇದ್ರೆ, ಕೆರಿಯರ್ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ನಮ್ಮ ಸುತ್ತಮುತ್ತಲಿರೋ ಅತ್ಯಂತ ಬಡಪಾಯಿಯನ್ನ ನೋಡಿ ನೆನೆಸ್ಕೊಂಡು ನಾನು ಈಗ ಮಾಡ್ತಾ ಇರೋ ನಿರ್ಧಾರದಿಂದ ಅವನಿಗೆ ಅಥವಾ ಅವಳಿಗೆ ಹೇಗೆ ಸಹಾಯ ಆಗ್ಬೋದು ಅಂತ ಯೋಚನೆ ಮಾಡಿ. ಅಂತಹ ಸಾಮಾಜಿಕ ಚಳುವಳಿ ಬಹಳಷ್ಟು ನಮ್ಮ ಜನಕ್ಕೆ ಬರಕ್ಕೆ ಸಾಧ್ಯವಿಲ್ಲದೆ ಇರ್ಬೋದು. ಆದರೆ ಸ್ವಲ್ಪ ಮಟ್ಟಿಗೆ ಮಾತ್ರ ಸಾಮಾಜಿಕ ಚಳುವಳಿ ನಾವು ಬೆಳೆಸ್ಕೋಬೇಕು. ನಾವು ಶುರುವಿನಲ್ಲಿ ಶ್ರೀನಿವಾಸ್ ಅವರು ಕೇಳಿದಾಗ ವಿಜ್ಞಾನದ ಬಗ್ಗೆ ಎಲ್ಲರೂ ಬಹಳ ಇಷ್ಟಪಟ್ರಿ ಏನೋ ತಿಳಿಯೋಕೆ. ಬರೀ ವಿಜ್ಞಾನ ಅಂದ್ರೆ ಸ್ಪೇಸ್ಗೆ ಹಾರೋದೊಂದೇ ಅಲ್ಲ, ಯಾವುದೋ ಒಂದೆರಡು ಕೆಮಿಕಲ್ಸ್ ತಗೊಂಡು ಮಿಕ್ಸ್ ಮಾಡೋದೊಂದೇ ಅಲ್ಲ, ಇನ್ಕ್ಲೈನ್ ಪ್ಲೇನಲ್ಲಿ ಹೇಗೆ ಬಾಲ್ ಮೂವ್ ಆಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದೊಂದೇ ಅಲ್ಲ, ವೈಜ್ಞಾನಿಕ ಪ್ರಜ್ಞೆಯನ್ನು ಬೆಳೆಸ್ಕೋಬೇಕು ನಮ್ಮ ದಿನನಿತ್ಯ ಜೀವನದಲ್ಲಿ. ಅದನ್ನು ಸಹ ಮರಿಬೇಡಿ. ನಿಮಗೆಲ್ಲ ದೇವರು ಒಳ್ಳೇದು ಮಾಡಲಿ. ನಮಸ್ಕಾರಗಳು.